ಈ ಕುರ್ಚಿ ಕಿತ್ತಾಟ ಈಗಾಗಲೇ ಹೈಕಮಾಂಡ್ ಅಂಗಳ ತಲುಪಿದೆ. ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆ, ಕುತೂಹಲ ಎರಡೂ ಕೂಡ ಇದೆ. ಅದರ ಮಧ್ಯದಲ್ಲಿ CWC Meeting ಈಗಾಗಲೇ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ, ಆದ್ರೆ ಸಿಎಂಗೆ ಆಹ್ವಾನ ಇದೆ. ಅವರು ಹೊರಟಿದ್ದಾರೆ. ಕುರ್ಚಿ ಕುರುಕ್ಷೇತ್ರದ ನಡುವೆಯೇ CM Delhi tour. Congress Working Committee ಸಭೆಗಾಗಿ ದೆಹಲಿಯಲ್ಲಿದ್ದಾರೆ ಸಿಎಂ. ಸಿಡಬ್ಲ್ಯೂಸಿ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ. ಹೀಗಾಗಿ ಇವತ್ತು ಈ ಕುರ್ಚಿ ಕಿತ್ತಾಟದ ಬಗ್ಗೆ ಆಗಿರ್ಬೋದು, ಅಧಿಕಾರ ಹಸ್ತಾಂತರದ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಚರ್ಚೆ ನಡೆಯೋದು ಬಹಳ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಸಿಡಬ್ಲ್ಯೂಸಿ ಬಳಿಕ ಸಿಎಂನಿಂದ ರಾಹುಲ್ ಹಾಗೂ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಯಾವುದ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತ ಪ್ರಶ್ನೆಗಳು ಈಗ ಸದ್ಯಕ್ಕಿದೆ. ಈ ಭೇಟಿಯ ಸಂದರ್ಭದಲ್ಲಿ ಸಿಎಂ ಜೊತೆ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾರಾ ಅನ್ನುವಂತ ಪ್ರಶ್ನೆ, ಸಿದ್ದರಾಮಯ್ಯನವರಿಗೆ ಏನಾದರೂ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಸಂದೇಶಗಳನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ಇವತ್ತು CWC Meeting ಈಗಾಗಲೇ ದೆಹಲಿಯಲ್ಲಿದ್ದಾರೆ ಸಿಎಂ. ಆದ್ರೆ ಡಿಸಿಎಂ ಹೋಗದೆ ಇರೋದ್ರಿಂದ ಈ ರಾಜ್ಯದ ಬಗ್ಗೆ ಚರ್ಚೆಗಳು ಆಗುತ್ತಾ ಅನ್ನೋ ಪ್ರಶ್ನೆ, ಅದರಲ್ಲೂ ಈ ಕುರ್ಚಿ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಯಾವಾಗ ಅನ್ನುವಂತ ಪ್ರಶ್ನೆ ಇತ್ತು, ಅದು ಇವತ್ತು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಕುರ್ಚಿ ಕಿತ್ತಾಟ ಈಗಾಗಲೇ ಹೈಕಮಾಂಡ್ ಅಂಗಳ ತಲುಪಿದೆ. ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅನ್ನುವಂತ ಪ್ರಶ್ನೆ, ಕುತೂಹಲ ಎರಡೂ ಕೂಡ ಇದೆ. ಅದರ ಮಧ್ಯದಲ್ಲಿ CWC Meeting ಈಗಾಗಲೇ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ, ಆದ್ರೆ ಸಿಎಂಗೆ ಆಹ್ವಾನ ಇದೆ. ಅವರು ಹೊರಟಿದ್ದಾರೆ. ಕುರ್ಚಿ ಕುರುಕ್ಷೇತ್ರದ ನಡುವೆಯೇ CM Delhi tour. Congress Working Committee ಸಭೆಗಾಗಿ ದೆಹಲಿಯಲ್ಲಿದ್ದಾರೆ ಸಿಎಂ. ಸಿಡಬ್ಲ್ಯೂಸಿ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ. ಹೀಗಾಗಿ ಇವತ್ತು ಈ ಕುರ್ಚಿ ಕಿತ್ತಾಟದ ಬಗ್ಗೆ ಆಗಿರ್ಬೋದು, ಅಧಿಕಾರ ಹಸ್ತಾಂತರದ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಚರ್ಚೆ ನಡೆಯೋದು ಬಹಳ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಸಿಡಬ್ಲ್ಯೂಸಿ ಬಳಿಕ ಸಿಎಂನಿಂದ ರಾಹುಲ್ ಹಾಗೂ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಯಾವುದ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತ ಪ್ರಶ್ನೆಗಳು ಈಗ ಸದ್ಯಕ್ಕಿದೆ. ಈ ಭೇಟಿಯ ಸಂದರ್ಭದಲ್ಲಿ ಸಿಎಂ ಜೊತೆ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾರಾ ಅನ್ನುವಂತ ಪ್ರಶ್ನೆ, ಸಿದ್ದರಾಮಯ್ಯನವರಿಗೆ ಏನಾದರೂ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಸಂದೇಶಗಳನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ಇವತ್ತು CWC Meeting ಈಗಾಗಲೇ ದೆಹಲಿಯಲ್ಲಿದ್ದಾರೆ ಸಿಎಂ. ಆದ್ರೆ ಡಿಸಿಎಂ ಹೋಗದೆ ಇರೋದ್ರಿಂದ ಈ ರಾಜ್ಯದ ಬಗ್ಗೆ ಚರ್ಚೆಗಳು ಆಗುತ್ತಾ ಅನ್ನೋ ಪ್ರಶ್ನೆ, ಅದರಲ್ಲೂ ಈ ಕುರ್ಚಿ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಯಾವಾಗ ಅನ್ನುವಂತ ಪ್ರಶ್ನೆ ಇತ್ತು, ಅದು ಇವತ್ತು ಅನುಮಾನ ಅಂತ ಹೇಳಲಾಗ್ತಾ ಇದೆ.
ಈ ಕುರ್ಚಿ ಕಿತ್ತಾಟ ಈಗಾಗಲೇ ಹೈಕಮಾಂಡ್ ಅಂಗಳ ತಲುಪಿದೆ. ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆ, ಕುತೂಹಲ ಎರಡೂ ಕೂಡ ಇದೆ. ಅದರ ಮಧ್ಯದಲ್ಲಿ CWC Meeting ಈಗಾಗಲೇ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ, ಆದ್ರೆ ಸಿಎಂಗೆ ಆಹ್ವಾನ ಇದೆ. ಅವರು ಹೊರಟಿದ್ದಾರೆ. ಕುರ್ಚಿ ಕುರುಕ್ಷೇತ್ರದ ನಡುವೆಯೇ CM Delhi tour. Congress Working Committee ಸಭೆಗಾಗಿ ದೆಹಲಿಯಲ್ಲಿದ್ದಾರೆ ಸಿಎಂ. ಸಿಡಬ್ಲ್ಯೂಸಿ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ. ಹೀಗಾಗಿ ಇವತ್ತು ಈ ಕುರ್ಚಿ ಕಿತ್ತಾಟದ ಬಗ್ಗೆ ಆಗಿರ್ಬೋದು, ಅಧಿಕಾರ ಹಸ್ತಾಂತರದ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಚರ್ಚೆ ನಡೆಯೋದು ಬಹಳ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಸಿಡಬ್ಲ್ಯೂಸಿ ಬಳಿಕ ಸಿಎಂ ನಿಂದ ರಾಹುಲ್ ಹಾಗೂ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಯಾವ್ದ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತ ಪ್ರಶ್ನೆಗಳು ಈಗ ಸದ್ಯಕ್ಕಿದೆ. ಈ ಭೇಟಿಯ ಸಂದರ್ಭದಲ್ಲಿ ಸಿಎಂ ಜೊತೆ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾರಾ ಅನ್ನುವಂತ ಪ್ರಶ್ನೆ, ಸಿದ್ದರಾಮಯ್ಯನವರಿಗೆ ಏನಾದ್ರೂ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಸಂದೇಶಗಳನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ಇವತ್ತು CWC Meeting ಈಗಾಗಲೇ ದೆಹಲಿಯಲ್ಲಿದ್ದಾರೆ ಸಿಎಂ. ಆದ್ರೆ ಡಿಸಿಎಂ ಹೋಗದೆ ಇರೋದ್ರಿಂದ ಈ ರಾಜ್ಯದ ಬಗ್ಗೆ ಚರ್ಚೆಗಳು ಆಗುತ್ತಾ ಅನ್ನೋ ಪ್ರಶ್ನೆ, ಅದರಲ್ಲೂ ಈ ಕುರ್ಚಿ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಯಾವಾಗ ಅನ್ನುವಂತ ಪ್ರಶ್ನೆ ಇತ್ತು, ಅದು ಇವತ್ತು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಕುರ್ಚಿ ಕಿತ್ತಾಟ ಈಗಾಗಲೇ ಹೈಕಮಾಂಡ್ ಅಂಗಳ ತಲುಪಿದೆ. ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅನ್ನುವಂತ ಪ್ರಶ್ನೆ, ಕುತೂಹಲ ಎರಡೂ ಕೂಡ ಇದೆ. ಅದರ ಮಧ್ಯದಲ್ಲಿ CWC Meeting ಈಗಾಗಲೇ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ, ಆದ್ರೆ ಸಿಎಂಗೆ ಆಹ್ವಾನ ಇದೆ. ಅವರು ಹೊರಟಿದ್ದಾರೆ. ಕುರ್ಚಿ ಕುರುಕ್ಷೇತ್ರದ ನಡುವೆಯೇ CM Delhi tour. Congress Working Committee ಸಭೆಗಾಗಿ ದೆಹಲಿಯಲ್ಲಿದ್ದಾರೆ ಸಿಎಂ. ಸಿಡಬ್ಲ್ಯೂಸಿ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ. ಹೀಗಾಗಿ ಇವತ್ತು ಈ ಕುರ್ಚಿ ಕಿತ್ತಾಟದ ಬಗ್ಗೆ ಆಗಿರ್ಬೋದು, ಅಧಿಕಾರ ಹಸ್ತಾಂತರದ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಚರ್ಚೆ ನಡೆಯೋದು ಬಹಳ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಸಿಡಬ್ಲ್ಯೂಸಿ ಬಳಿಕ ಸಿಎಂ ನಿಂದ ರಾಹುಲ್ ಹಾಗೂ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಯಾವ್ದ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತ ಪ್ರಶ್ನೆಗಳು ಈಗ ಸದ್ಯಕ್ಕಿದೆ. ಈ ಭೇಟಿಯ ಸಂದರ್ಭದಲ್ಲಿ ಸಿಎಂ ಜೊತೆ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾರಾ ಅನ್ನುವಂತ ಪ್ರಶ್ನೆ, ಸಿದ್ದರಾಮಯ್ಯನವರಿಗೆ ಏನಾದ್ರೂ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಸಂದೇಶಗಳನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ಇವತ್ತು CWC Meeting ಈಗಾಗಲೇ ದೆಹಲಿಯಲ್ಲಿದ್ದಾರೆ ಸಿಎಂ. ಆದ್ರೆ ಡಿಸಿಎಂ ಹೋಗದೆ ಇರೋದ್ರಿಂದ ಈ ರಾಜ್ಯದ ಬಗ್ಗೆ ಚರ್ಚೆಗಳು ಆಗುತ್ತಾ ಅನ್ನೋ ಪ್ರಶ್ನೆ, ಅದರಲ್ಲೂ ಈ ಕುರ್ಚಿ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಯಾವಾಗ ಅನ್ನುವಂತ ಪ್ರಶ್ನೆ ಇತ್ತು, ಅದು ಇವತ್ತು ಅನುಮಾನ ಅಂತ ಹೇಳಲಾಗ್ತಾ ಇದೆ.
ಈ ಕುರ್ಚಿ ಕಿತ್ತಾಟ ಈಗಾಗಲೇ ಹೈಕಮಾಂಡ್ ಅಂಗಳ ತಲುಪಿದೆ. ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆ, ಕುತೂಹಲ ಎರಡೂ ಕೂಡ ಇದೆ. ಅದರ ಮಧ್ಯದಲ್ಲಿ CWC Meeting ಈಗಾಗಲೇ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ, ಆದ್ರೆ ಸಿಎಂಗೆ ಆಹ್ವಾನ ಇದೆ. ಅವರು ಹೊರಟಿದ್ದಾರೆ. ಕುರ್ಚಿ ಕುರುಕ್ಷೇತ್ರದ ನಡುವೆಯೇ CM Delhi tour. Congress Working Committee ಸಭೆಗಾಗಿ ದೆಹಲಿಯಲ್ಲಿದ್ದಾರೆ ಸಿಎಂ. ಸಿಡಬ್ಲ್ಯೂಸಿ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ. ಹೀಗಾಗಿ ಇವತ್ತು ಈ ಕುರ್ಚಿ ಕಿತ್ತಾಟದ ಬಗ್ಗೆ ಆಗಿರ್ಬೋದು, ಅಧಿಕಾರ ಹಸ್ತಾಂತರದ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಚರ್ಚೆ ನಡೆಯೋದು ಬಹಳ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಸಿಡಬ್ಲ್ಯೂಸಿ ಬಳಿಕ ಸಿಎಂ ನಿಂದ ರಾಹುಲ್ ಹಾಗೂ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಯಾವುದ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತ ಪ್ರಶ್ನೆಗಳು ಈಗ ಸದ್ಯಕ್ಕಿದೆ. ಈ ಭೇಟಿಯ ಸಂದರ್ಭದಲ್ಲಿ ಸಿಎಂ ಜೊತೆ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾರಾ ಅನ್ನುವಂತ ಪ್ರಶ್ನೆ, ಸಿದ್ದರಾಮಯ್ಯನವರಿಗೆ ಏನಾದರೂ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಸಂದೇಶಗಳನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ಇವತ್ತು CWC Meeting ಈಗಾಗಲೇ ದೆಹಲಿಯಲ್ಲಿದ್ದಾರೆ ಸಿಎಂ. ಆದ್ರೆ ಡಿಸಿಎಂ ಹೋಗದೆ ಇರೋದ್ರಿಂದ ಈ ರಾಜ್ಯದ ಬಗ್ಗೆ ಚರ್ಚೆಗಳು ಆಗುತ್ತಾ ಅನ್ನೋ ಪ್ರಶ್ನೆ, ಅದರಲ್ಲೂ ಈ ಕುರ್ಚಿ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಯಾವಾಗ ಅನ್ನುವಂತ ಪ್ರಶ್ನೆ ಇತ್ತು, ಅದು ಇವತ್ತು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಕುರ್ಚಿ ಕಿತ್ತಾಟ ಈಗಾಗಲೇ ಹೈಕಮಾಂಡ್ ಅಂಗಳ ತಲುಪಿದೆ. ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅನ್ನುವಂತ ಪ್ರಶ್ನೆ, ಕುತೂಹಲ ಎರಡೂ ಕೂಡ ಇದೆ. ಅದರ ಮಧ್ಯದಲ್ಲಿ CWC Meeting ಈಗಾಗಲೇ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ, ಆದ್ರೆ ಸಿಎಂಗೆ ಆಹ್ವಾನ ಇದೆ. ಅವರು ಹೊರಟಿದ್ದಾರೆ. ಕುರ್ಚಿ ಕುರುಕ್ಷೇತ್ರದ ನಡುವೆಯೇ CM Delhi tour. Congress Working Committee ಸಭೆಗಾಗಿ ದೆಹಲಿಯಲ್ಲಿದ್ದಾರೆ ಸಿಎಂ. ಸಿಡಬ್ಲ್ಯೂಸಿ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಆಹ್ವಾನ ಇಲ್ಲ. ಹೀಗಾಗಿ ಇವತ್ತು ಈ ಕುರ್ಚಿ ಕಿತ್ತಾಟದ ಬಗ್ಗೆ ಆಗಿರ್ಬೋದು, ಅಧಿಕಾರ ಹಸ್ತಾಂತರದ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಚರ್ಚೆ ನಡೆಯೋದು ಬಹಳ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ CWC ಬಳಿಕ ಸಿಎಂ ನಿಂದ ರಾಹುಲ್ ಹಾಗೂ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಯಾವುದ್ರ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವಂತ ಪ್ರಶ್ನೆಗಳು ಈಗ ಸದ್ಯಕ್ಕಿದೆ. ಈ ಭೇಟಿಯ ಸಂದರ್ಭದಲ್ಲಿ ಸಿಎಂ ಜೊತೆ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆಯನ್ನ ಮಾಡ್ತಾರಾ ಅನ್ನುವಂತ ಪ್ರಶ್ನೆ, ಸಿದ್ದರಾಮಯ್ಯನವರಿಗೆ ಏನಾದರೂ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಸಂದೇಶಗಳನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಸದ್ಯಕ್ಕಿದೆ. ಇವತ್ತು CWC Meeting ಈಗಾಗಲೇ ದೆಹಲಿಯಲ್ಲಿದ್ದಾರೆ ಸಿಎಂ. ಆದ್ರೆ ಡಿಸಿಎಂ ಹೋಗದೆ ಇರೋದ್ರಿಂದ ಈ ರಾಜ್ಯದ ಬಗ್ಗೆ ಚರ್ಚೆಗಳು ಆಗುತ್ತಾ ಅನ್ನೋ ಪ್ರಶ್ನೆ, ಅದರಲ್ಲೂ ಈ ಕುರ್ಚಿ ಕಿತ್ತಾಟಕ್ಕೆ ಫುಲ್ ಸ್ಟಾಪ್ ಯಾವಾಗ ಅನ್ನುವಂತ ಪ್ರಶ್ನೆ ಇತ್ತು, ಅದು ಇವತ್ತು ಅನುಮಾನ ಅಂತ ಹೇಳಲಾಗ್ತಾ ಇದೆ.